Envato, Envato,
ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಸಿದ್ದರಾಮಯ್ಯ ಬಾದಾಮಿಯಲ್ಲಿ ಸ್ಪರ್ಧಿಸಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿ ರೇಸ್ನಲ್ಲಿ ನಾನಿದ್ದೇನೆ, ಸಚಿವ ಎಂ ಬಿ ಪಾಟೀಲ್ ಹೇಳಿಕೆ. ನಾಮಪತ್ರ ಸಲ್ಲಿಸಿದ ಶಾಸಕ ರಮೇಶ್ ಭೂಸನೂರ್, ಸಿಂದಗಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ನಾಮಪತ್ರ ಸಲ್ಲಿಸಿದ ಶಾಸಕ ಯಶವಂತರಾಯಗೌಡ ಪಾಟೀಲ್, ಇಂಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ. ವಿಜೃಂಭಣೆಯಿಂದ ನಡೆದ ರೇವಣ ಸಿದ್ದೇಶ್ವರ ಜಾತ್ರೆ, ಸಿದ್ದಾಪುರ ಗ್ರಾಮಕ್ಕೆ ಹರಿದು ಬಂದ ಜನಸಾಗರ. ಬಸವನ ಬಾಗೇವಾಡಿ ವಿಧಾನಸಭೆ ಮತಕ್ಷೇತ್ರದ ಸ್ವರಾಜ್ ಪಕ್ಷದ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಕೆಂಗನಾಳ ಕಣಕ್ಕೆ. ವಾರ್ತೆಗಳ ವಿವರ. ಮುಖ್ಯಮಂತ್ರಿಗಳು ಚಾಮುಂಡೇಶ್ವರಿ ಬಿಡಲಿ, ಆದರೆ ಬಾದಾಮಿ ಬಿಡೋದು ಬೇಡ ಅನ್ನೋದು ನನ್ನ ಆಶಯ. ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕ ಒಂದು ಕ್ಷೇತ್ರದಲ್ಲಿ ಪ್ರಚಾರ ಮಾಡಬೇಕೆಂದು ಜನರ ಮತ್ತು ನಮ್ಮ ಆಶಯವಾಗಿದೆ ಎಂದು ಜಲಸಂಪನ್ಮೂಲ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಜಲಸಂಪನ್ಮೂಲ ಸಚಿವ ಎಂ ಬಿ ಪಾಟೀಲ್ ಅವರು ಮಾತನಾಡುತ್ತಾ, ಉತ್ತರ ಕರ್ನಾಟಕದಿಂದ ಸ್ಪರ್ಧೆ ಮಾಡಬೇಕೆಂದು ನಾವೆಲ್ಲ ಒತ್ತಡ ತಂದಿದ್ದೇವೆ ಮತ್ತು ಮಾಧ್ಯಮ ಮುಖಾಂತರ ನಾವು ಅವರು ಬಾದಾಮಿಯಿಂದ ಸ್ಪರ್ಧಿಸಬೇಕೆಂದು ಒತ್ತಾಯ ಮಾಡುತ್ತೇವೆ. ಕುಮಾರಸ್ವಾಮಿ ಮತ್ತು ನರೇಂದ್ರ ಮೋದಿ ಅವರು ಎರಡೂ ಕಡೆಯಿಂದ ಸ್ಪರ್ಧಿಸುತ್ತಾರೆ, ಹಾಗೆ ಅವರು ಸ್ಪರ್ಧಿಸಬೇಕೆಂದು ನಾವೆಲ್ಲ ಒತ್ತಡ ಮಾಡುತ್ತೇವೆ. ಬಾದಾಮಿಯಿಂದ ಸ್ಪರ್ಧಿಸುತ್ತಿಲ್ಲ ಎಂಬುದು ಕಾರ್ಯಕರ್ತರಿಗೆ ನೋವುಂಟು ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳು ಸೋಲಿನ ಭಯದಿಂದ ಅಲ್ಲ, ಜನರ ಅಭಿವೃದ್ಧಿಗಾಗಿ ಎರಡೂ ಕಡೆಯಿಂದ ಸ್ಪರ್ಧಿಸಬೇಕೆಂದು ಆಶಯ. ನಾನು ನಾಳೆ ನಾಮಪತ್ರ ಸಲ್ಲಿಸುತ್ತಿದ್ದೇನೆ. ಕಾರ್ಯಕರ್ತರೊಂದಿಗೆ ಸೇರಿ ನಾಮಿನೇಷನ್ ಮಾಡುತ್ತೇನೆ. ಮತ್ತೆ ನಮ್ಮ ಪಕ್ಷದ ಅಧಿಕಾರಕ್ಕೆ ಬರುತ್ತೆ. ನಾವು ಜನಪರ ಕೆಲಸಗಳನ್ನು ಮಾಡಿದ್ದು ಮತ್ತೊಮ್ಮೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗುತ್ತಾರೆ. ಸಿಂದಗಿ ನಾಗಠಾಣ ಕ್ಷೇತ್ರದಲ್ಲಿ ಆದಷ್ಟು ಬೇಗ ಅಭ್ಯರ್ಥಿಗಳನ್ನು ಘೋಷಿಸುತ್ತಾರೆ. ನಾನು ಮುಖ್ಯಮಂತ್ರಿ ಆಗಲಿ ಎಂಬುದು ಜನರ ಆಶಯ. ಆದರೆ ನಾನು ಹೇಳುವುದು ಮುಂದಿನ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುತ್ತಾರೆ. ಅದರ ನಂತರ ನಾನು ಪಕ್ಷ ನಿರ್ಧಾರ ಮಾಡಿದರೆ ನಾನು ಮುಖ್ಯಮಂತ್ರಿ ಆಗುತ್ತೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮುಖ್ಯಮಂತ್ರಿನಾಗುತ್ತೇನೆ. ಪಂಚಪೀಠದ ಬಗ್ಗೆ ಮತ್ತು ಧರ್ಮದ ಬಗ್ಗೆ ಪ್ರಚಾರ ಮಾಡಿದರೆ ನಾನು ಅದಕ್ಕೆ ಗೌರವ ಕೊಡುತ್ತೇನೆ. ಅದು ಬಿಟ್ಟು ಆಣೆ ಪ್ರಮಾಣ ಮಾಡಿಸುವುದು ಸರಿಯಲ್ಲ ಎಂದು ಜಲಸಂಪನ್ಮೂಲ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿದರು.
ಕರ್ನಾಟಕ ರಾಜ್ಯದ ವಿಧಾನಸಭೆ ಚುನಾವಣೆ ಮೇ ಹನ್ನೆರಡಕ್ಕೆ ಜರುಗ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಮ್ಮೆಲ್ಲರ ಜನರ ಒಂದು ಒತ್ತಾಯ ಆಗಿತ್ತು, ಅವರು ಉತ್ತರ ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅಂಥೇಳಿ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ದಕ್ಷಿಣ ಕರ್ನಾಟಕದ ಚಾಮುಂಡೇಶ್ವರಿ ಮತಕ್ಷೇತ್ರ ಮಾತ್ರದಿಂದ ಅವರು ಸ್ಪರ್ಧೆಗೆ ಮಾಡಿ ಬಯಸಿದ್ದಾರೆ. ನಿನ್ನೆ ನನ್ನ ನಿನ್ನೆ ಮೊನ್ನೆ ಎರಡು ಮೂರು ದಿವಸದಿಂದ ನನ್ನೆಲ್ಲ ಸ್ನೇಹಿತರು, ನಮ್ಮ ರಮೇಶ್ ಜಾರಕಿಹೊಳಿ ಇರ್ಬೋದು, ಹಿರಿಯರಂತ ಎಸ್ ಆರ್ ಪಾಟೀಲ್ ಇರ್ಬೋದು, ಸರ್ನಾಯಕರು ಇರ್ಬೋದು, ಜೆ ಟಿ ಪಾಟೀಲ್ ಇರ್ಬೋದು, ಭಾಳಷ್ಟು ಜನ ವಿನಯ್ ಕುಲಕರ್ಣಿ ಇರ್ಬೋದು, ಭಾಳಷ್ಟು ಜನ ಸ್ನೇಹಿತರು ಮತ್ತು ಪಕ್ಷದ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಲ್ಲೆಲ್ಲ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು, ಪಕ್ಷದ ಕಾರ್ಯಕರ್ತರು, ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದಿಂದ, ಅದು ಅವರು ಮೊದಲೇನೋ ಒಂದು ಒತ್ತಾಯ ಇತ್ತು, ಬಾದಾಮಿಯಿಂದ ಸ್ಪರ್ಧಿಸಿದರೆ ಪಕ್ಷಕ್ಕೆ ಮತ್ತು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿಗಳು ಸ್ಪರ್ಧೆ ಮಾಡಿದರೆ ಒಂದು ಒಳ್ಳೆಯ ವಾತಾವರಣ ಇವತ್ತು ದಿವಸ ಸಂದೇಶ ಹೋಗ್ತದೆ, ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದಿಂದ ಸ್ಪರ್ಧೆ ಮಾಡಿದ್ದಾರೆ ಅಂಥೇಳಿ ಬಾದಾಮಿಯಿಂದ ಸ್ಪರ್ಧೆ ಮಾಡಬೇಕು ಅಂತ ನನಗೂ ಕೂಡ ನೀವು ಮುಖ್ಯಮಂತ್ರಿಗಳಿಗೆ ಮಾತನಾಡ್ರಿ, ಹೈಕಮಾಂಡ್ ಜೊತೆ ಮಾತಾಡಿ ಅಂಥೇಳಿ ನನಗೂ ಕೂಡ ಎಲ್ಲ ಸ್ನೇಹಿತರು ಮಾತಾಡಿದ್ರು. ನಾನು ಕೂಡ ಹೈಕಮಾಂಡ್ನವ್ರ ಜೊತೆಯೂ ಕೂಡ ಮಾತನಾಡಿದ್ದೀನಿ. ಇವತ್ತು ಒಂದು ಒತ್ತಾಯ, ಇವತ್ತು ಬಲವಾದಂಥ ಒತ್ತಾಯ ಇವತ್ತೊಂದು ದಿವಸ ನಮ್ಮ ಉತ್ತರ ಕರ್ನಾಟಕದಿಂದ ಹೋಗಬೇಕು ಅಂತ ಹೇಳಿ ನಾವೆಲ್ಲರೂ ಸ್ನೇಹಿತರು, ವಿನಯ್ ಕುಲಕರ್ಣಿ ಅವರು, ಎಸ್ ಆರ್ ಪಾಟೀಲ್ರು, ಇನ್ನೂ ಅನೇಕರು, ನಮ್ಮ ಜಾರಕಿಹೊಳಿ ಅವರು ಎಲ್ಲರೂ ಕೂಡಿ ನಾವು ಒಂದು ಮುಖ್ಯಮಂತ್ರಿಗಳ ಮೇಲೆ ಒಂದು ಒತ್ತಡವನ್ನು ತರೋಣ. ಉತ್ತರ ಕರ್ನಾಟಕದಿಂದ ಸ್ಪರ್ಧಿಸಿದರೆ ಅದೊಂದು ಮೆಸೇಜ್ ಹೋಗ್ತದೆ ಮತ್ತು ಉತ್ತರ ಕರ್ನಾಟಕದ ಮುಂದಿನ ಆಗು ಹೋಗುಗಳಿಗೆ ಕೂಡ ಒಂದು ಒಳ್ಳೆಯ ಸ ಕೆಲಸ ಆಗ್ತದೆ ಅಂತ ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಮತಕ್ಷೇತ್ರ, ನಮ್ಮ ಮತಕ್ಷೇತ್ರದವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ಆಸೆ ಪಟ್ಟಿರ್ತಾರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾ ಯಾವತ್ತೂ ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ಮತ್ತೆ ವಾಪಸ್ ಅಧಿಕಾರಕ್ಕೆ ಬರ್ತದೆ. ನಮ್ಮ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಮುಂದಿನ ಐದು ವರ್ಷಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ತದಾದ್ಮೇಲೆ ನಮ್ಗೇನೋ ವಯಸ್ಸಿದೆ, ಮುಂದೆ ನಾವು ಬ್ಯಾಟಿಂಗ್ ಮಾಡ್ತೀವಿ ಅವಾಗ. ಆದರೆ ಈಗ ಐದು ಮುಂದಿನ ಐದು ವರ್ಷಕ್ಕೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯನವರೇ ನಮ್ಮ ಮುಖ್ಯಮಂತ್ರಿಗಳು. ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಅವರು ನಮ್ಮ ಮುಖ್ಯಮಂತ್ರಿಗಳು. ನಮಗೆ ಆಶೆಗಳಿದಾವೆ, ಬಹಳ ಸಲ ಹೇಳಿದ್ರೆ ಅದನ್ನು ಕೂಡ ದುರಾಶೆ ಇಲ್ಲ ನಮಗೆ. ಆಯಿತು, ಕಾಶಿ ಜಗದ್ಗುರುಗಳ ಬಗ್ಗೆ, ಪಂಚಪೀಠದ ಎಲ್ಲ ಜಗದ್ಗುರುಗಳ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ಧರ್ಮ ಪ್ರಚಾರ ಮಾಡಲಿ, ಧರ್ಮದ ಕಾರ್ಯಗಳಲ್ಲಿ ಮಾಡಲಿ, ನಮಗೆ ಅದರ ಅಭ್ಯಂತರ ಇಲ್ಲ. ಆದರೆ ಎಲ್ಲರೂ ಬಂದು, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು, ಅದಕ್ಕೆ ನಾನು ನಾಳೆ ಬಿಟ್ಟು ನಾಳೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ಹೇಳ್ತೇನೆ ಅಂತ, ಅದನ್ನೆಲ್ಲ ಅದಕ್ಕೆಲ್ಲ ಉತ್ತರ ಕೊಡ್ತೀನಿ.
ಅದಕ್ಕೆ ಬಂದು ಆಣೆ ಪ್ರಮಾಣ ಮಾಡಿಕೊಳ್ಳುವಂಥದ್ದು ಇವೆಲ್ಲವೂ ಕೂಡ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತದೆ. ಅದಕ್ಕೆ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಈಗ ನಾಳೆ ಬಿಟ್ಟು ನಾಡ್ದು ಚುನಾವಣೆ ನಾನು ನಾಮಪತ್ರ ಸಲ್ಲಿಸಿ ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ನಿಮ್ಗೆ ಮಾಡಿ ನನ್ನ ನಿಲುವು ನಿಮ್ಗೆ ಏನಾಯ್ತಲ್ಲ, ನಿಮ್ಗೆ ನಿಮ್ಗೇನು ಇನ್ಫಾರ್ಮೇಷನ್ ಬೇಕಾಗ್ಯದಲ್ಲ ಅದ್ರ ಪತ್ತು ಹತ್ತು ಹತ್ತು ಪಟ್ಟು ಜಾಸ್ತಿ ಇನ್ಫಾರ್ಮೇಷನ್.
ಸಿಂದಗಿ ಮತಕ್ಷೇತ್ರದ ಬಿಜೆಪಿ ಶಾಸಕರಾಗಿದ್ದ ರಮೇಶ್ ಭೂಸನೂರ್ ನಾಮಪತ್ರ ಸಲ್ಲಿಸಿದರು. ಸಿಂದಗಿ ಹಾಲಿ ಶಾಸಕ ರಮೇಶ್ ಭೂಸನೂರ್ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ವಿಜಯಪುರ ಜಿಲ್ಲೆ ಸಿಂದಗಿ ಮತಕ್ಷೇತ್ರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅವರೊಂದಿಗೆ ಸೇರಿ ಸಿಂದಗಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿದ್ದಾರೆ. ಚುನಾವಣಾಧಿಕಾರಿ ಚನ್ನಬಸಪ್ಪ ಕೊಡ್ಲಿಗೆ ಅವರಿಗೆ ನಾಮಪತ್ರ ಸಲ್ಲಿಕೆಯನ್ನು ಅಪಾರ ಬೆಂಬಲದೊಂದಿಗೆ ಬೃಹತ್ ಮೆರವಣಿಗೆ ನಡೆಸಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ಶಾಸಕ ಯಶವಂತರಾಯಗೌಡ ಪಾಟೀಲ್ರಿಂದ ಪ್ರಥಮ ಹಂತದ ನಾಮಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಯೋಗಪ್ಪ ನೆದಲ್ಗಿ, ಪುರಸಭೆ ಅಧ್ಯಕ್ಷ ಶ್ರೀಕಾಂತ್ ಕುಡಿಗ್ನೂರ್, ಗುರುನಗೌಡ ಪಾಟೀಲ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಶಾಸಕರ ಅಭಿಮಾನಿ ಬಳಗದಿಂದ ಉಪಸ್ಥಿತರಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಿದ್ದಾಪುರ ಗ್ರಾಮದ ರೇವಣಸಿದ್ದೇಶ್ವರ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ವಿಜಯಪುರ ತಾಲೂಕಿನ ಸುಕ್ಷೇತ್ರ ಸಿದ್ದಾಪುರ ಗ್ರಾಮದ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಜನ ಭಕ್ತರು ರೇವಣಸಿದ್ದೇಶ್ವರ ಆಶೀರ್ವಾದ ಪಡೆದು ಪುನೀತರಾಗಿ ಮಾತನಾಡಿದ್ದು ಹೀಗೆ.
ಪೂಜಾರಿ. ನಮ್ಮ ಗ್ರಾಮ ದೇವರು ಶ್ರೀ ರೇವಣಸಿದ್ದೇಶ್ವರ, ಬಿಜಾಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸಿದ್ದಾಪುರ ಕರೇಕೋಳ ಗ್ರಾಮದ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ ಪ್ರತಿ ವರ್ಷ ಕೂಡ ಇದೇ ರೀತಿ ನಡೆಯುತ್ತದೆ.
ಬಸವನ ಬಾಗೇವಾಡಿ ವಿಧಾನಸಭೆ ಮತಕ್ಷೇತ್ರದ ಸ್ವರಾಜ್ ಪಕ್ಷದ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಕೆಂಗನಾಳ್ ಕಣಕ್ಕೆ ಇಳಿದು, ನಾನು ಸ್ವರಾಜ್ ಪಕ್ಷಕ್ಕಾಗಿ ಹಲವಾರು ವರ್ಷಗಳಿಂದ ದುಡಿಯುತ್ತಾ ಬಂದಿದ್ದು, ನಮ್ಮ ಪಕ್ಷವನ್ನು ನಾನು ಬಲಿಷ್ಠಪಡಿಸುತ್ತೇನೆ ಎಂದು ಹೇಳಿದರು. ಮಲ್ಲಿಕಾರ್ಜುನ ಭೀಮಪ್ಪ ಕೆಂಗನಾಳ್ ಮೂಲತಃ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾ ಗ್ರಾಮದವರು. ಬಬಲೇಶ್ವರ ಗ್ರಾಮದಲ್ಲಿ ಜನಿಸಿ ಸ್ವಗ್ರಾಮದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಮುಗಿಸಿ ವಿಜಯಪುರದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಹಾಗೂ ಬಸವನ ಬಾಗೇವಾಡಿ ತಾಲೂಕಿನ ಅನೇಕ ಶ್ರೀಗಳ ಮಾರ್ಗದಿಂದ ಪ್ರಭಾವಿತರಾಗಿ ಪರಮಭಕ್ತರಾಗಿ ಭಕ್ತಿ ಸೇವೆ ಸಲ್ಲಿಸುತ್ತಾ ಜಿಲ್ಲೆಯ ಇತರೆ ಇತರ ಶ್ರೀಗಳ ಸಂದೇಶದಂತೆ ಸಮಾಜಮುಖಿ ದೂರದೃಷ್ಟಿ ಇಟ್ಟುಕೊಂಡು ಬಸವನ ಬಾಗೇವಾಡಿ ವಿಧಾನಸಭೆ ಮತಕ್ಷೇತ್ರದ ಸ್ವರಾಜ್ಯ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದೇನೆಂದರು.
ಮುಳವಾಡ ಏತ ನೀರಾವರಿ ಅನ್ನೋದು ಒಂದು ಹೆಸರು ಇಟ್ಕೊಂಡಾರ ಇವತ್ತುವರೆಗೆ. ಈಗ ಹತ್ತೊಂಬತ್ತು ನೂರ ಎಂಬತ್ತಾರರಾಗ ನಮ್ಮ ಮುಳವಾಡದಾಗ ಅಡಿಗಲ್ಲಿ ರಾಮಕೃಷ್ಣ ಹೆಗಡೆ ಅವರು ಅಲ್ಲಿಂದ ಇಲ್ಲಿವರೆಗೆ ಈಗ ಈ ಕೆನಲ್ಗಳು ಬರಾಕತ್ತು, ಈ ಕೆನಲ್ಗಳು ಬರಾಕತ್ತು. ಬಟ್ ಆದ್ರೆ ರೈತರು ಮಾತ್ರ ನೀರು ಸಿಗೋದು. ನಮ್ಮ ಬಾಗೇವಾಡಿ ತಾಲೂಕು ನೋಡ್ತಿರಲ್ಲ, ಅಲ್ಲೇ ಬೇನಾಳ, ಆಮ್ಯಾಗ ತೆಲಗಿ, ಅಲ್ಲೆಲ್ಲ ಅಲ್ಲೇ ನೀರು ಸಿಗೋದು. ಅಲ್ಲೇ ಬಳಿ ಮಗ್ಲು ಇಟ್ಕೊಂಡು ಉಳ್ಕಿದ ಎಲ್ಲೇ ಬಬಲೇಶ್ವರ ಮತಕ್ಷೇತ್ರ ನೀರು ಹೋದ್ವು. ಬಟ್ ನಮ್ಮ ತಾಲೂಕ್ನಾಗ ಏನೈತೆ, ಬಸವನ ಬಾಗೇವಾಡಿ ತಾಲೂಕ್ನಾಗ ಬರೀ ವಿದ್ಯುತ್ ಕಂಬ ತಂತಿ ಒಂದು ಬಿಟ್ರೆ ಏನೂ ಕಾಣವಲ್ಲ ಅಲ್ಲಿ. ಆಮೇಲೆ ನೂರ ಎಂಟು ಮಂದಿ ವ್ಯಾಪಾರಸ್ಥರು ಬರಾಕ್ತಾರೆ ಬಾಗೇವಾಡಿ ತಾಲೂಕ್ನಾಗ. ಬರೀ ವ್ಯಾಪಾರ ಮಾಡ್ಕೊತ ಹೋದ್ರಂದ್ರೆ ನಮ್ಮ ರೈತರು ಏನು ಮಾಡ್ಬೇಕು ಮುಂದೆ? ಅದೇ ಇನ್ನ ಮುಂದೆ ಕೂಡಿಗೆ ಉಷ್ಣ ವಿದ್ಯುತ್ ಸ್ಥಾವರ ಬೂದಿ ಬೀಳಾಕತ್ತಪ್ಪ ಅಂದ್ರೆ ಅವಾಗ ಎಲ್ಲರಿಗೂ ವಿಚಾರ ಆಗತ್ತೆ. ಈಗ ಅದರಿಂದ ಏನೈತಿ, ಎರಡ್ನೂರ ತೊಂಬತ್ತಾರು ಎರಡ್ನೂರ ತೊಂಬತ್ತೊಂದು ಮಂದಿ ಮ್ಯಾಗ ರೈತರ ಮ್ಯಾಗ ಇಪ್ಪತ್ತೇಳು ಕೇಸ್ ಹಾಕ್ಸಿದ್ರು. ಆ ಕೇಸ್ ಹಾಕ್ಸಿ ಯಾವುದೂ ರಾಜಕೀಯ ಪಕ್ಷಗಳು ನಮ್ಗೆ ಯಾವುದೂ ಬೆಂಬಲ ಬರಲಿಲ್ಲ.
ಆ ಬೆಂಬಲ ಬರಲಾರ್ದಕ್ಕೆ ನಾವೇ ಎಲ್ಲ ಬೇಲ್ ತೊಗೊಂಡೇವಿ, ನಾವೇ ಅಡ್ಡಾಡಿದೇವಿ, ನಾವೇ ಹೋಗಿ ಜೈಲ್ನಾಗ ಬಿಡ್ಸ್ಕೊಂಡ್ ಬಂದೇವಿ. ಆಮೇಲೆ ಹೊಳ್ಳಿ ಕೇಸ್ ತಗೋಬೇಕಾದ್ರೆ ನಾವೇ ಪುಟ್ಟಣ್ಣಯ್ಯನವ್ರು ಹಿಡ್ಕೊಂಡು ನಾವು ಓಡಾಡಿದೀವಿ. ಈಗ ಮೊನ್ನೆ ಕೇಸ್ ತೆಗ್ದಾರ, ಅದು ಪುಟ್ಟಣ್ಣಯ್ಯವ್ರ ಪ್ರೆಷರ್ದಿಂದ ಸಿ ಎಂ ಸಾಹೇಬರು ಮತ್ತು ಆಮೇಲೆ ಸಚಿವ ಸಂಪುಟ ಸದಸ್ಯರು ಕೂಡಿ ನಮ್ಮ ರೈತರ ಮ್ಯಾಗಿನ ಕೇಸ್ ವಾಪಸ್ ತೆಗ್ದಾರ. ಬಟ್ ಅನ್ಯಾಯ ನಮಗೆ ಪೂರ್ತಿ ಇದು ಆಗಿಲ್ಲ. ಬಟ್ ಆದ್ರೂ ನಾವು ಇನ್ನೂ ಕೇಸ್ನಾಗ ಅದೇವಿ, ಆ ಸ ಒಂದು ಇದ್ರ ಕಾಪಿ ಬರಲಿಲ್ಲ ನಮ್ಗೆ ಇನ್ನ. ಮತ್ತು ಹಿಂಗಾಗಿ ನಾವು ಈಗ ಬಸವನ ಬಾಗೇವಾಡಿ ನಾವು ಹೋರಾಟದ ಮುಖಾಂತರ ಒಂದು ಯುವ ಪೀಳಿಗೆ ಯುವ ಪೀಳಿಗೆ ಒಂದು ಚಾಲು ಮಾಡ್ತೈತಿ ಟೋಟಲ್ ನಿಮ್ಗೆ ಹೇಳ್ಬೇಕಂದ್ರೆ ಆ ಒಂದು ವಿಚಾರಕ್ಕೆ ನಾವು ಬಡದಾಡಕತ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿದ್ದರಾಮಯ್ಯ ಬಾದಾಮಿಯಲ್ಲಿ ಸ್ಪರ್ಧಿಸಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿ ರೇಸ್ನಲ್ಲಿ ನಾನಿದ್ದೇನೆ, ಸಚಿವ ಎಂ ಬಿ ಪಾಟೀಲ್ ಹೇಳಿಕೆ. ನಾಮಪತ್ರ ಸಲ್ಲಿಸಿದ ಶಾಸಕ ರಮೇಶ್ ಭೂಸನೂರ್, ಸಿಂದಗಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ನಾಮಪತ್ರ ಸಲ್ಲಿಸಿದ ಶಾಸಕ ಯಶವಂತರಾಯಗೌಡ ಪಾಟೀಲ್, ಇಂಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ. ವಿಜೃಂಭಣೆಯಿಂದ ನಡೆದ ರೇವಣ ಸಿದ್ದೇಶ್ವರ ಜಾತ್ರೆ, ಸಿದ್ದಾಪುರ ಗ್ರಾಮಕ್ಕೆ ಹರಿದು ಬಂದ ಜನಸಾಗರ. ಬಸವನ ಬಾಗೇವಾಡಿ ವಿಧಾನಸಭೆ ಮತಕ್ಷೇತ್ರದ ಸ್ವರಾಜ್ ಪಕ್ಷದ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಕೆಂಗನಾಳ ಕಣಕ್ಕೆ. ಮತ್ತೆ ಎಫ್ಎಂ ಮರು ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.